ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಡಿಸೈನ್ ಅವರೇ ಕಳಿಸಿದ್ದಾರೆ ಬ್ಲೌಸ್ಗೆ. ನೋಡ್ತಾ ಇರ್ಬೋದು, ಇಲ್ಲಿ ಏನು ಬ್ಲೌಸ್ ಪೀಸ್ ಇದೆ ಇದು, ಇದಕ್ಕೆ ಅವ್ರು ಮಿಕ್ಸ್ ಮ್ಯಾಚ್ ಮಾಡಿ ಕಳಿಸಿದ್ದಾರೆ. ಫ್ರಂಟ್ಗೆ ಈ ರೀತಿ ಸ್ಟಿಚ್ ಮಾಡಬೇಕು, ಅಂದರೆ ಸ್ವೀಟ್ ಹಾರ್ಟ್ ನೆಕ್ಕು, ಬ್ಯಾಕಿಗೆ boat ನೆಕ್ಕು. ಅಂದರೆ ಇಲ್ಲಿ ಬಂದು ನೋಡ್ತಾ ಇರ್ಬೋದು, ಬ್ಯಾಕಲ್ಲಿ ಇಲ್ಲೂ ಕೂಡ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಕೊಡಬೇಕು, ಕೆಳಗೂ ಕೂಡ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಕೊಡಬೇಕು. ಈ ಥರ ಹೇಳಿದ್ದಾರೆ. ಮಿಕ್ಸ್ ನಾನು ಈ ಥರ ಸ್ಟಿಚ್ ಮಾಡಬೇಕು. ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಕಟಿಂಗ್ ಮಾಡೋದು, ಇವತ್ತು ಕಟಿಂಗ್ ಮಾಡೋದು, ನಾಳೆ ಸ್ಟಿಚಿಂಗ್ ತೋರಿಸ್ತೀನಿ. ಮತ್ತು ನಿಮ್ಗೆ ಇನ್ನೊಂದು ಬೇಕು, ಇನ್ನೊಂದು ಹೇಳಬೇಕು, ನಾನು ಕಟ್ ವರ್ಕ್ ಸ್ಕೇಲ್ ಅಂತ ನನ್ನ ಸ್ಟೂಡೆಂಟ್ ಒಬ್ಬರು ಹೇಳ್ತಾನೆ ಇದ್ರು, ತರಿಸಿ ತರಿಸಿ ಅಂದ್ಬಿಟ್ಟು, ಅದಕ್ಕೆ ತರಿಸಿದ್ದೀನಿ. ಏನು ಕಚ್ ವರ್ಕ್ ಅಂತನೋ, ಕಟ್ ವರ್ಕ್, ಕಚ್ ವರ್ಕ್ ಅನ್ಸುತ್ತೆ, ಕಚ್ ವರ್ಕ್ ಡಿಸೈನ್ ಅಂತ ಅಂದ್ಬಿಟ್ಟು ಏನು ಬರುತ್ತೆ. ನಾನು ಮಾಡಿ ಇಟ್ಕೊಂಡಿದ್ದೆ ಒಂದು ಪ್ಯಾಟ್ರನ್ನು, ಆದರೆ ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ ಫ್ರೆಂಡ್ಸ್, ಸ್ವಲ್ಪ ಕಡಿಮೆ ಅನ್ಸೋದು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಶೇಪ್ ಕೊಟ್ಟಿರೋದ್ರಿಂದ ನಾವು ಸ್ಟಿಚ್ ಮಾಡೋದಕ್ಕೆ ಇಲ್ಲಿ ಬಂದು ಸ್ಟಿಚ್ ಮಾಡಿ ಹಿಂಗೆ ಕೊಡೋದಕ್ಕೆ ಈಸಿ ಆಗುತ್ತೆ. ತರಿಸಿದ್ದೀನಿ. ಇದು ಬಂದು ನನಗೆ 170, ಡೆಲಿವರಿ ಚಾರ್ಜ್ ಎಲ್ಲ ಸೇರಿಸಿ 172 ರೂಪಾಯಿ ಬಿತ್ತು. ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ನಿಯರ್ ಯಾವ್ದಾನ ಇದ್ದರೆ ತೊಗೊಳ್ಳಿ. ಇದು ಬಂದು ನೆಕ್ಕಿಗೂ ಈಗೆಲ್ಲ ಇದು ನೆಕ್ಕಿಗೂ ಕೂಡ ಕೇಳ್ತಾರೆ, ಬ್ಯಾಕಿಗೂ ತೋಳಿಗೆಲ್ಲ ಕೇಳ್ತಾರೆ, ಹಂಗಾಗಿ ನಾನು ತರಿಸಿದ್ದೀನಿ. ಈಗ ಬ್ಲೌಸ್ ಡಿಸೈನ್ ಯಾವ ಬ್ಲೌಸ್ ಕಟಿಂಗ್ ಯಾವ ರೀತಿ ಅಂತ ಮಾಡೋಣ ಅಂತ. ಇದು ಬಂದು ಬ್ಲೌಸ್ ಪೀಸ್. ಈಗ ಲೈನಿಂಗನ್ನು ಕಟ್ ಮಾಡ್ತೀನಿ. ತೋಳು ಉದ್ದ ಇಷ್ಟೇ ಇರಬೇಕು, ಮತ್ತು ಅಳತೆ ಎಲ್ಲ ಫುಲ್ ಇದೇ ಇರುತ್ತೆ. ಬ್ಯಾಕಲ್ಲಿ ಮಾತ್ರ ಡಿಸೈನ್ ಅವ್ರೇನು ಕಳಿಸಿದಾರೋ ಅದೇ ಇರುತ್ತೆ. ಫ್ರಂಟಲ್ಲಿ ಇದು ಉಕ್ಕಿದೆ, ಆದರೆ ಬ್ಯಾಕಲ್ಲಿ ಅದಕ್ಕೆ ಉಕ್ಕನ್ನು ಕೊಡ್ತೀನಿ. ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಕೆಲವೊಂದು ಸಲ ಬ್ಯಾಕ್ ಈಗೆಲ್ಲ ಏನು ಅಂದರೆ back boat neck, front normal ತುಂಬಾ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಇದು ಜಾಸ್ತಿ ಜನ ಅದನ್ನೇ ಕೇಳ್ತಾರೆ. ಹಂಗಾಗಿ ನೋಡಿ, ಈಗ ನಾನು ಲೈನಿಂಗನ್ನು ಕಟ್ ಮಾಡ್ತಾ ಇದ್ದೀನಿ. ಈಗ ಕಟ್ ಮಾಡೋಣ. ಉದ್ದ ತೋಳಾಗಿರೋದ್ರಿಂದ ನಾನು ಇಲ್ಲಿ ಫೋಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಫೋಲ್ಡಿಂಗ್ ಮಾಡ್ಕೊತೀನಿ. ಈಗ ಅವರ ತೋಳಿನ ಉದ್ದ 10 ಇಂಚು, ಹಂಗಾಗಿ ನಾನಿಲ್ಲಿ 11 ಇಂಚಿಗೆ ಮಾರ್ಕನ್ನು ಹಾಕ್ಕೊತ ಇದ್ದೀನಿ. ಮತ್ತು ಇಲ್ಲೇನು ಕಟ್ ಮಾಡಿರ್ತೀವಿ, ಅದಕ್ಕೋಸ್ಕರ ಇಲ್ಲಿ ಸರಿ ಇಲ್ಲ ಅಂದ್ಬಿಟ್ಟು ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. 10 ಇಂಚು, 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. 10 ಇಂಚು ಅವ್ರಿಗೆ ಬೇಕಾಗಿರೋದು, 11 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಷ್ಟಕ್ಕೆಲ್ಲ ನಾವು ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ 3 ಇಂಚ್ಗೆ ಡೌನಿಂಗನ್ನು ಕೊಡ್ತಾ ಇದ್ದೀನಿ. ಚಿಕ್ಕ ಅಳತೆ ಆದಾಗ ಡೌನಿಂಗ್ ತುಂಬ ಜಾಸ್ತಿ ಕೊಡಬೇಡಿ, ಅವಾಗೇನಾಗುತ್ತೆ ತುಂಬ ಸುಕ್ಕಲು ಬರೋ ಚಾನ್ಸಸ್ ಇರುತ್ತೆ, ಸುಕ್ಕು ಬರೋ ಚಾನ್ಸಸ್ ಇರುತ್ತೆ. ಯಾರೋ ನನಗೆ ಹೇಳಿದರು ಸುಕ್ಲು ಅನ್ಬೇಡಿ, ಸುಕ್ಕು ಅಂತ. ಓಕೆ, ಸುಕ್ಕು ಬರೋ ಚಾನ್ಸಸ್ ಇರುತ್ತೆ ಹಂಗಾಗಿ. ಮತ್ತು ಇವ್ರದ್ದು ಆರ್ಮೋಲ್ ಎಷ್ಟಿದೆ ಫಸ್ಟು ನೋಡ್ಕೊಳ್ಳೋಣ. ಆರ್ಮೋಲ್ ರೌಂಡಿಂಗ್ 7, 7 ಇಂಚಿದೆ ಫ್ರೆಂಡ್ಸ್. 7 ಇಂಚ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ.
ಒಂದು ಶೇಪನ್ನು ಕೊಡೋಣ. ಈ ಥರ ಒಂದು ಶೇಪ್ ಕೊಡ್ತಾ ಇದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊತೀನಿ. ನಾವು ಇದಕ್ಕೆ ಯಾವುದೇ ಒಂದು ಇದನ್ನು ಅಟ್ಯಾಚ್ ಮಾಡೋ ಅವಶ್ಯಕತೆ ಇಲ್ಲ, ಇದೇ ಸಾಕಾಗುತ್ತೆ. ತೋಳಿನ ಮುಂಭಾಗ ನೋಡ್ಕೊಳ್ಳೋಣ, ಇದು ಕರೆಕ್ಟಾಗಿ ಆಗುತ್ತೆ. ನಾನಿಲ್ಲಿ ಏನು ಬೇಕಾಗಿದೆ ಇಷ್ಟಕ್ಕೆ ಇಟ್ಕೊಂಡು ಹಾಫ್ ಇಂಚಿಗೆ ಮೇಲ್ಗಡೆ ಇಟ್ಕೊತಾ ಇದ್ದೀನಿ ನೋಡಿ, ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ. ಇದನ್ನು ನಾನು ಕಟ್ ಮಾಡಿ ತೆಗೆದುಬಿಡ್ತೀನಿ ಎಕ್ಸ್ಟ್ರಾ ಇರೋದನ್ನು. ನಾವು ಥ್ರೆಡ್ ಪೈಪಿಂಗ್ ಎಲ್ಲ ಕೊಡ್ತೀವಿ ಅಂದರೆ ಫುಲ್ಲು ಕೊಡಬೇಕಾಗುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ. ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಫ್ರಂಟು ಮತ್ತು ಬ್ಯಾಕನ್ನು ಆಮೇಲೆ ಕಟ್ ಮಾಡ್ಕೊತೀನಿ. ಈಗ ನಾವು ಫ್ರಂಟು ಮತ್ತು ಬ್ಯಾಕನ್ನು ಕಟ್ ಮಾಡ್ಕೊಳ್ಳೋಣ. ಬ್ಲೌಸು ಇದು ಬೋಟ್ ನೆಕ್ ಆಗಿರೋದ್ರಿಂದ ಫ್ರಂಟ್ ಬ್ಯಾಕ್ ಫ್ರಂಟು ಪ್ರಿನ್ಸಸ್ ಕಟ್ಟು ಮತ್ತು ಬೋಟ್ ನೆಕ್ಕು, ಅಂದರೆ ಡೀಪ್ ಇಳಿದ್ದಾರೆ. ಇದು ಬ್ಯಾಕಲ್ಲಿ ಬೋಟ್ ನೆಕ್ಕು. ಮತ್ತು ನಾವು ಸಿಂಗಲ್ ಪಟ್ಟಿ ಇದನ್ನು ಡಬಲ್ ಪಟ್ಟಿ ಅಟ್ಯಾಚ್ ಮಾಡ್ತೀವಿ. ಅದಕ್ಕೋಸ್ಕರ ನಾನೇನು ಮಾಡ್ತಾ ಇದ್ದೀನಿ, ಹಾಫ್ ಇಂಚ್ ನಾನಿಲ್ಲಿ ಹಾಫ್ ಇಂಚ್ ಏನು ಮಾಡ್ತೀನಿ, ಎಕ್ಸ್ಟ್ರಾ ಮಾರ್ಕಿಂಗನ್ನು ಹಾಕ್ಕೊತೀನಿ. ಅದನ್ನು ಬಿಟ್ಟು ನಾವು ಇದನ್ನು ತೆಗೆದುಕೊಳ್ಳೋಣ. ಇದು ಬಂದು ಕೌಂಟ್ ಆಗಲ್ಲ ಫ್ರೆಂಡ್ಸ್. ಇದು ಬಂದು ಸಿಂಗಲ್ ಪಟ್ಟಿ, ಮೇಲ್ಗಡೆನೂ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಬರುತ್ತೆ, ಕೆಳಗಡೆನೂ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಬರುತ್ತೆ. ಹಂಗಾಗಿ ನಾನು ಮಾರ್ಕ್ ಹಾಕ್ಕೊತೀನಿ. ಅವ್ರದ್ದು ಚೆಸ್ಟ್ ನೋಡ್ಕೊಳ್ಳೋಣ. ಇದರಲ್ಲಿ ಯಾವ ಥರ ಅಳತೆ ತೊಗೊಳೋದು ಅಂತೀರ, ಕಾಮನ್ನಾಗೆ ತೆಗೆದುಕೊಳ್ಳಿ, ಏನು ತೊಂದರೆ ಇಲ್ಲ. 8.5, 34 ಎದೆ ಸುತ್ತ ಅಳತೆದಿದ್ದು 8.5, 8.5 ಏನು ಬರುತ್ತೆ ಅಷ್ಟೇ ಇಟ್ಕೊತಾ ಇದ್ದೀನಿ, ಕಡಿಮೆ ಎಲ್ಲ ಮಾಡ್ತಾಯಿಲ್ಲ. ಇಲ್ಲಿ ಹಾಫ್ ಇಂಚ್ ಏನಿದೆ ಅದನ್ನು ಕೌಂಟ್ ಮಾಡ್ತಾ ಇಲ್ಲ. ಅಲ್ಲಿಂದ ಬಿಟ್ಟು 8.5ಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀಟಾಗೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ ನಾವು ಎದೆ ಸುತ್ತಳತೆ ಎಷ್ಟಿರುತ್ತೋ ಅಷ್ಟನ್ನು ತಗೊಬೇಕಾಗುತ್ತೆ. ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ. ನಾನು ಈ ಬ್ಲೌಸು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಕೂಡ ನಾನು ಯೂಟ್ಯೂಬಲ್ಲಿ ತೋರಿಸಿದ್ದೀನಿ, ಹೋಗಿ ನೀವು ವಿಡಿಯೋಸ್ಗಳಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಬ್ಲೌಸ್ ಉದ್ದ ಬಂದು 13.5 ಇದೆ ಫ್ರೆಂಡ್ಸ್, 13.5. ನಾನಿಲ್ಲಿ 14.5ಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. 1 ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಜಾಸ್ತಿ ಎಲ್ಲ ತೆಗೆದುಕೊತಿಲ್ಲ. 1 ಇಂಚ್ ಮಾತ್ರ ಬ್ಯಾಕಲ್ಲಿ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಮತ್ತು ನಾನು ಇಲ್ಲಿ ಬಂದು ಆ 6.5ಗೆ ನಾನೇನು ಮಾಡ್ತೀನಿ, ಇಷ್ಟಕ್ಕೆ ನಾನು 6.5ಗೆ ನಾನೇನು ಮಾಡ್ತೀನಿ, ಇಲ್ಲಿ ಬಿಟ್ಟು ಇದೇನು ಹಾಫ್ ಇಂಚ್ ಬಿಟ್ಟು 6.5ಗೆ ನಾನಿಲ್ಲಿ ನೆಕ್ಕು ಮತ್ತು ಶೋಲ್ಡರನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು 5.5ಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲ 6 ಇಂಚ್ಗೆ ತೊಗೊಬೇಕಾಗತ್ತೆ, 6 ಇಂಚ್ಗೆ ಅಥವಾ 5.5ಗೆ ತೆಗೆದುಕೊಂಡ್ರೆ ಓಕೆ ಆಗುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ 5.75ವರೆಗೂ ಮಾಡ್ತಾಯಿದ್ದೀನಿ. ಇಲ್ಲಿ 1 ಇಂಚ್ಗೆ, ತುಂಬ ಚಿಕ್ಕ ಅಳತೆ ಎಲ್ಲ ಆದರೆ 1 ಇಂಚ್ಗೆ ನೀವೇನು ಮಾಡ್ಕೊಳ್ಳಿ, ಶೇಪನ್ನು ತಕ್ಕೊಳ್ಳಿ.
ಈ ಥರ ಮಾಡ್ಕೊಳ್ಳಿ, ಯಾಕಂದರೆ ಇಲ್ಲಾಂದರೆ ಈ ಪಾರ್ಟು ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಇವರು ಅದೇನು ಡಿಸೈನ್ ಹೇಳಿದಾರೋ, ನಾನಿಲ್ಲಿ 3 ಇಂಚ್ ಬಿಟ್ಬಿಡ್ತೀನಿ. 3 ಇಂಚ್ ಬಿಟ್ಟು ಮಿಕ್ಕಿದ್ದು ಬಂದು 4 ಇಂಚ್ವರೆಗೂ ನಮಗೆ ನೆಕ್ಕು ಮತ್ತು ಇದನ್ನು ತಗೊತಾ ಇದ್ದೀನಿ ನೆಕ್ಕು. 4 ಇಂಚಿಗೆ ಮತ್ತೆ ನಾನಿಲ್ಲಿ ಇವರು ಈ ಥರ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಬರುತ್ತೆ. ಮತ್ತು ಇದು ಹಿಂಗೆ ಬಂದು ಇಲ್ಲಿ ಒಂದು ಸ್ವಲ್ಪ ನಾನು ಒಂದು 2 ಇಂಚು ಗ್ಯಾಪ್ ಕೊಡ್ತಾ ಇದ್ದೀನಿ. 2 ಇಂಚು ಗ್ಯಾಪ್ ಕೊಟ್ಟು ಮತ್ತು ಈ ಥರ ಬರುತ್ತೆ. ಈ ಥರ ಬಂದು ಇದಕ್ಕೆ ನಾನು ಪೋಟ್ಲಿ ಬಟನನ್ನು ಕೊಡ್ತಾ ಇದ್ದೀನಿ. ಇಷ್ಟು ಬರುತ್ತೆ, ತುಂಬ ಜಾಸ್ತಿ ಎಲ್ಲ ಬೇಡ. ಈ ಥರ ಕೊಡ್ತೀನಿ. ಪೋಟ್ಲಿ ಬಟನ್ ಬಂದು ಇಲ್ಲಿ ಬಂದು ಮತ್ತೆ ನಮಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಬರುತ್ತೆ. ಈ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ನಾನು ಪೋಟ್ಲಿ ಬಟನನ್ನು ಫುಲ್ಲು ಪೋಟ್ಲಿ ಬಟನನ್ನು ಕೊಟ್ಕೊತೀನಿ. ಇದಕ್ಕೆ ಯಾವುದೇ ಪೋಟ್ಲಿ ಬಟನ್ ಇಲ್ಲ, ಇದಕ್ಕೆ ನಮಗೆ ಪೋಟ್ಲಿ ಬಟನ್ ಬರುತ್ತೆ. ಇಲ್ಲಿಗೆ ಮಾತ್ರ ಪೋಟ್ಲಿ ಬಟನ್ ಬರುತ್ತೆ. ಈ ಥರ ಬರುತ್ತೆ ಡಿಸೈನು, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ನಾವು ಇಲ್ಲಿ ಏನು ಡಾಟ್ ಬರುತ್ತೋ ಡಾಟ್ ಬಂದು ನಾನು ಇಷ್ಟು ಇದನ್ನು ಮಾಡ್ಕೊತೀನಿ, ಏನು ಕ್ಯಾನ್ವಾಸ್ ಕಟ್ ಮಾಡ್ಕೊತೀನಿ. ಹಂಗಾಗಿ ಇಲ್ಲಿ ಡಾಟ್ ಹಿಡಿತಾ ಇದ್ದೀನಿ. ಇಲ್ಲಿಗೆ ಹಿಡಿಬೇಕು ನಾವು, ಯಾಕಂದರೆ ಇಲ್ಲಿಗೆಲ್ಲ ಹಿಡಿಯೋಕ್ಕಾಗಲ್ಲ. ಸ್ವಲ್ಪ ಇಲ್ಲಿ ಬಂದು ಹಾಫ್ ಇಂಚು ಸ್ಲೋಪನ್ನು ಕಟ್ ಮಾಡ್ಕೊಬೇಕು. ಇದು ಕಂಪಲ್ಸರಿನ ಅಂದರೆ ಹೌದು, ಕಂಪಲ್ಸರಿ ನೀವು ಕಟ್ ಮಾಡ್ಕೊಬೇಕಾಗತ್ತೆ. ಇಲ್ಲಿ ಡೌನಿಂಗ್ ಕಟ್ ಮಾಡ್ಕೊಂಡ್ರ ನೀವು ಅಂತಂದರೆ ಇಲ್ಲಿ ನಮಗೆ ಇಲ್ಲಿ ಏನು ಬೇಕಾಗಿತ್ತೋ ಕರೆಕ್ಟಾಗಿ ಸಿಕ್ಕಿದೆ. ಇಲ್ಲಿ ಡೌನ್ ಕಟ್ ಮಾಡ್ಕೊಳೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಎಲ್ಲ ಲಾಸ್ಟ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ನೀವು ಕಂಪಲ್ಸರಿ ನಾವೇನು ಮಾಡಬೇಕಾಗುತ್ತೆ, ಇದಕ್ಕೆ ಹಾಫ್ ಇಂಚ್ ಸ್ಲೋಪನ್ನು ಕೊಡಲೇಬೇಕು. ಇಲ್ಲಿ ನಾಚ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಕರೆಕ್ಟಾಗಿ ಗೊತ್ತಾಗಲಿಲ್ಲ ಅಂದರೆ ಕ್ಯಾನ್ವಾಸನ್ನು ಯೂಸ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಇದನ್ನು ಹಾಕ್ಕೊತಾ ಇದ್ದೀನಿ. ಈಗ ನೋಡಿ ನಮ್ಮ ಬ್ಲೌಸ್ ಏನಿತ್ತು ಅದು ಬ್ಯಾಕು ಕಟಿಂಗ್ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟಲ್ಲೂ ಅಷ್ಟೇ 8.5 ಇದು ಬಂದು ಎದೆ ಸುತ್ತಳತೆ ಬಂದು 8.5 ಇದೆ. ನಾನಿಲ್ಲಿ 9 ಇಂಚಿಗೆ ತೊಗೊತೀನಿ, ಯಾಕಂದರೆ ನಾನು ಕಂಕ್ಳಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದನ್ನು ಮಾಡ್ತೀನಿ, ಶೇಪೆಲ್ಲ ಕಟ್ ಮಾಡಬೇಕಲ್ಲ, ಕಂಕ್ಳಲ್ಲಿ ಯಾವುದೇ ರಿಂಕಲ್ಸ್ ಬರಬಾರ್ದು ಅಂತ. ಹಂಗಾಗಿ ನೀಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ಬೆಲ್ಟ್ ಪಟ್ಟಿ ಆ ಥರ ಏನೂ ಬರಲ್ಲ. ಪ್ಲಸ್ 2 ಇಂಚಸ್ ಎಕ್ಸ್ಟ್ರಾ ಇಟ್ಕೊತೀನಿ. ಬ್ಲೌಸಿನ ಉದ್ದ ಏನಾಯಿತು ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಇಟ್ಕೊತೀನಿ. 13.5 ಇರೋದು, 13.5, 14.5, 15.5 ಅಂದರೆ 15.5ಗೆ ನಾವಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಬೇಡ, ಯಾಕಂದರೆ ಬೆಲ್ಟ್ ಪಟ್ಟಿ ಇಲ್ಲ, ವಿತೌಟ್ ಬೆಲ್ಟ್ ಪಟ್ಟಿ.
ಇಲ್ಲಿ ನಿಮ್ಗೆ ಗೊತ್ತಾಗಲಿ ಅಂತ ಕಾರಣಕ್ಕೆ ನಾವು ಇದು ಬೆಡ್ಪಟ್ಟಿ ಥರ ಕೆಲಸ ಮಾಡುತ್ತೆ ನಿಮಗೆ. ಹಂಗಾಗಿ ನಿಮಗೆ ಇದಕ್ಕಷ್ಟೇ ಏನೋ ಅಳತೆಗಷ್ಟೇ ಹಾಕ್ಕೊಳ್ಳಿ. ಇಲ್ಲಿ ಮತ್ತೆ ನೆಕ್ಕು ಮತ್ತು ಶೋಲ್ಡರ್ ನಾನು 6 ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ಯಾಕಂದರೆ ಫ್ರಂಟಲ್ಲಿ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಯಾವುದೇ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಏನೂ ಇಲ್ಲ ಇದಕ್ಕೆ. ಮತ್ತು ಇಲ್ಲಿ ಈ ಪಾರ್ಟು ಲೂಸ್ ಆಗೋ ಚಾನ್ಸಸ್ ಇರುತ್ತೆ ಒಂದು ಸ್ವಲ್ಪ ಈ ಪಾರ್ಟು, ಹಂಗಾಗಿ ನಾನಿಲ್ಲಿ ತಗೊತಾ ಇದ್ದೀನಿ. ಇಲ್ಲಿ 3.5 ಬಂದು ನಾನು ನೆಕ್ಕು ಕ್ಯಾನ್ವಾಸನ್ನು ಕಟ್ ಮಾಡ್ಕೊತೀನಿ 3.5. ಮಿಕ್ಕಿದ್ದೇನು 3 ಇಂಚು ಶೋಲ್ಡರ್ ಇರುತ್ತೋ 3.5 ಕರೆಕ್ಟಾಗಿ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು 3 ಇಂಚು ಏನು ಶೋಲ್ಡರಿಗೆ ತೊಗೊಂಡಿದ್ದೆ ಬ್ಯಾಕಲ್ಲಿ ಅದನ್ನೇ 3 ಇಂಚು ಶೋಲ್ಡರಿಗೆ ತೊಗೊತಾ ಇದ್ದೀನಿ. ನಿಮ್ಗೆ ಅಕಸ್ಮಾತು ಏನಾದರೂ ಮಿಸ್ ಆಗ್ತಾಯಿದೆ ಅಂತಂದರೆ ಬ್ಯಾಕಲ್ಲಿ ನಾವೇನು ಶೋಲ್ಡರ್ ಕಟ್ ಮಾಡ್ಕೊಂಡಿದ್ದೆ ಸೇಮ್ ಶೋಲ್ಡರ್ ಬಂದರೆ ಸಾಕು. ನೋಡಿ ಕರೆಕ್ಟಾಗಿ ನಮ್ದು ಏನು ಶೋಲ್ಡರ್ ಇದೆ ಅದು ಕರೆಕ್ಟಾಗಿ ಕಾಣಿಸ್ತಾ ಇದೆ, ಅಷ್ಟನ್ನು ತಗೊತಾ ಇದ್ದೀನಿ. ಇಲ್ಲಿಂದ ನಾನು 5.75 ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ದೆ ಸೇಮ್ ತೊಗೊತಾ ಇದ್ದೀನಿ. ಒಂದು ಲೈನ್ ಎಳ್ಕೊಳ್ಳೋಣ. ಮತ್ತು 8.5 ಇದು ಬಂದು ನಾನು 9 ಇಂಚ್ಗೆ ನಾನಿಲ್ಲಿ ಹಾಫ್ ಇಂಚ್ ಇಲ್ಲೂ ಕೂಡ ನಾನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಪ್ಲಸ್ 2 ಇಂಚ್ ತೊಗೊಂಡಿದ್ದೀನಿ. ಸೊಂಟದ ಅಳತೆ ನೋಡ್ಕೊಂಡು ನಾವು ಎಕ್ಸ್ಟ್ರಾ ಇಲ್ಲಿ ಬೇಕು ಅಂದರೆ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೆಕ್ ಬಂದು ಅವ್ರು ಕೇಳಿರೋದು ನಾನು ತೋರಿಸಿದ್ದೀನಲ್ವ, ಈ ಥರ ಶೇಪ್ ಹೇಳಿದ್ದಾರೆ. ಈ ಥರ ಶೇಪು ನಾನು ಕ್ಯಾನ್ವಾಸನ್ನು ಕಟ್ ಮಾಡ್ಕೊತೀನಿ, ಕ್ಯಾನ್ವಾಸ್ ಕಟ್ ಮಾಡ್ಕೊತೀನಿ. ಇಲ್ಲಿ ಬಂದು ನಾನು ಒಂದು 3/4 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಒಳಗಡೆಗೆ ಹಿಂಗೆ ತಗೊಳ್ಳಿ. ಶೋಲ್ಡರ್ ಮಾತ್ರ ಸೇಮ್ ಇರಲಿ, ಶೋಲ್ಡರ್ ಯಾವುದೇ ಚೇಂಜಸ್ ಆಗೋದು ಬೇಡ. ಹಿಂಗೆ ತೊಗೊತೀನಿ. ಇಲ್ಲೂ ಕೂಡ ನಾವು ಹಾಫ್ ಇಂಚು ಸ್ಲೋಪ್ ಕೊಡಲೇಬೇಕು, ಕೊಡೋಣ. ಮತ್ತು ಇಲ್ಲಿ 1 ಇಂಚು 1 ಇಂಚ್ಗೆ ಸೆಂಟರ್ಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಬಂದು ನಮ್ಮದು ಏನು ಇದಿದೆ, ಏನು ನಾವು ಶೇಪ್ ಕಟ್ ಮಾಡೋದಕ್ಕೆ ನಾನಿಲ್ಲಿ 3.5 ಅಥವಾ 4 ಇಂಚಿಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. 4 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಮೇಲಿನಿಂದ ಕೆಳಕ್ಕೆ 10 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. 10 ಇಂಚು ಅಥವಾ 10.5ವರೆಗೂ ಹೋಗ್ಬೋದು. ನಾನಿಲ್ಲಿ 10.5ಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈ ಪಾಯಿಂಟು ಈ ಪಾಯಿಂಟಲ್ಲಿ ಸೇರೋ ಥರ ನೋಡಿಕೊಂಡು ಈ ಆರ್ಮೋಲ್ ಏನಿರುತ್ತೆ ಇದಕ್ಕೆ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಕೊಟ್ಕೊಂಡು ಇದನ್ನು ನೇರಕ್ಕೆ ಹಿಂಗೆ ತೊಗೊಂಬನ್ನಿ. ತೆಗೆದುಕೊಂಬಂದು ಒಂದು ಶೇಪನ್ನು ಕೊಟ್ಕೊಳ್ಳಿ. ಶೇಪ್ ಕೊಟ್ಕೊಂಡ್ಮೇಲೆ ಈ ಕಡೆಗೆ ಹಾಫ್ ಇಂಚ್ ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಇಲ್ಲಿಂದ ನಾನು 1.5ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಯಾಕಪ್ಪ ಅಂತ ಅಂದರೆ ಇವ್ರದ್ದು ಹೆವಿ ಚೆಸ್ಟ್ ಇಲ್ಲ, ಚೆಸ್ಟ್ ತುಂಬಾ ಕಡಿಮೆ ಇರೋದ್ರಿಂದ 1.5 ಇಂಚಿಗೆ ತೊಗೊಂಡಿದ್ದೀನಿ. ಇದನ್ನು ನೀವೇನು ಮಾಡಿ ಒಂದು ಶೇಪನ್ನು ಈ ಥರ ಕೊಟ್ಕೊಳ್ಳಿ.
ಸಾಕಾಗತ್ತೆ, ಇಷ್ಟು ಕೊಟ್ಕೊಳ್ಳೋಣ. ಮತ್ತು ಇಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ಈ ಥರ ಕೊಟ್ಕೊಂಡ್ರೆ ನಮ್ಮದು ಇವ್ರದ್ದು ಇದಾಯಿತು. ನೀವು ಏನು ಮಾಡಬೇಕು, ಇಲ್ಲಿ ಒಂದು 3.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಕಡೆ ಒಂದು ಕಾಲು ಇಂಚ್ಗೆ, ಈ ಕಡೆ ಒಂದು ಕಾಲು ಇಂಚ್ಗೆ ಕಟ್ ಮಾಡಿ ತೆಕ್ಕೊಳ್ಳಿ. ಅವಾಗೇನಾಗುತ್ತೆ, ನಮ್ಮದು ಎಕ್ಸ್ಟ್ರಾ ಇಲ್ಲಿ ಕ್ರೀಸ್ ಇರೋದು ಕಡಿಮೆ ಇದಾಗುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಇದಾಯಿಟ್ಟು ಮಾಡಿಬಿಟ್ಟು ಒಂದು ಹಾಫ್ ಇಂಚು ಈ ಥರ ಕಟ್ ಮಾಡ್ಕೊಳ್ಳೋಣ. ಈಗ ಸೊಂಟದ ಅಳತೆ ನೋಡ್ಕೊಳ್ಳೋಣ. ಇಲ್ಲಿ ಬಂದು ನಮ್ಮದು ಟೋಟಲ್ ಆಗಿ ಎಷ್ಟು, ಎರಡೂವರೆಗೆ ನಮ್ಮದು ಮೈನಸ್ ಮಾಡಬೇಕು. ಇಲ್ಲಿ ಎರಡೂವರೆ ಆಗುತ್ತೆ ಸ್ಟಿಚಿಂಗ್. ಇಲ್ಲಿ ಕಟ್ ಮಾಡಿದ್ರೆ ಪಕ್ಕಕ್ಕೆ ಹಾಕ್ಕೊತೀವಲ್ಲ, ಎರಡೂವರೆ ಏನು ಇದೆಯೋ ಅದರಲ್ಲಿ ಎರಡೂವರೆ, 9.25 ಇದೆ, ಅದರೊಳಗೆ ಎರಡೂವರೆ ಮೈನಸ್ ಮಾಡಿದ್ರೆ ಒಂಬತ್ತುವರೆಲಿ ಅಲ್ಲಿಗೆ 7 ಇಂಚ್ ಬರುತ್ತೆ. ಸೊಂಟದ ಅಳತೆ ನೋಡ್ಕೊಳ್ಳೋಣ. ಕರೆಕ್ಟಾಗಿ ನಾಲ್ಕನೇ ಒಂದು ಭಾಗ ಬರಬೇಕು. 7 ಇಂಚ್ ಇದೆ ಇಲ್ಲಿ ರೆಡಿ. ನಾವು ನೋಡ್ಕೊಳ್ಳೋಣ ಎಷ್ಟು ಬರುತ್ತೆ ಅಂತ. ನಾಲ್ಕನೇ ಒಂದು ಭಾಗ ಬಂದು 7.5 ಬೇಕು ಫ್ರೆಂಡ್ಸ್. ಏಳು ಸಾರಿ ಆರು ಮುಕ್ಕಾಲು ಬೇಕು, ಆರು ಕಾಲು ಬೇಕು. ನಮಗಿಲ್ಲಿ ಸಿಗುತ್ತೆ, ಇಲ್ಲಿ ಎಕ್ಸ್ಟ್ರಾ ಸಿಗುತ್ತೆ, ನಮಗೇನು ಎಕ್ಸ್ಟ್ರಾ ಹೆಚ್ಚಿಸ್ಕೊಬೇಕು ಅನ್ನೋದೇನಿಲ್ಲ. ಆರು ಮುಕ್ಕಾಲು ಬರ್ತಾಯಿದೆ. ಓಕೆ, ಸಾಕಾಗುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟಲ್ಲೂ ಅಷ್ಟೇ ನಾನು ಕ್ಯಾನ್ವಾಸನ್ನು ಯೂಸ್ ಮಾಡ್ಕೊತೀನಿ. ಇಲ್ಲಿ ಹಾಫ್ ಇಂಚ್ ಏನು ಸ್ಲೋಪ್ ಇದೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ಇದು 2 ಇಂಚ್ ಏನು ಅಂದರೆ ಬೆಡ್ಪಟ್ಟಿ ಥರ ಕೆಲಸ ಮಾಡೋಕ್ಕೆ ಅಂತ ಅಷ್ಟೇನೆ, ನೆನ್ಕೊಲ್ಲ. ನೋಡಿ, ಹಿಂಗೊಂದು ಸ್ವಲ್ಪ ಒಳಗಡೆಗೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದು ಮತ್ತೆ ಕಟ್ಟಾಗುತ್ತೆ ಫ್ರೆಂಡ್ಸ್. ಅಂದರೆ ಏನು ಮಧ್ಯಕ್ಕೆ ಕಟ್ ಮಾಡ್ತೀವಿ, ಕಟ್ ಮಾಡ್ಕೊತೀವಿ. ಇದನ್ನು ಕ್ಯಾನ್ವಾಸ್ಗೆ ಮತ್ತು ಪಟ್ಟಿಗೆ ಅದಕ್ಕೆಲ್ಲ ಬೇಕಾಗುತ್ತೆ. ಮತ್ತು ನಿಮಗೆ ಇಲ್ಲಿ ನಾವು ಕಂಪಲ್ಸರಿ ಹಾಫ್ ಇಂಚುಗೆ ಸ್ಲೋಪ್ ಕೊಡಲೇಬೇಕು ಇದಕ್ಕೆ, ಇಲ್ಲಾಂದರೆ ಇದು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಸ್ಲೋಪ್ ಕೊಡೋಣ. ನೋಡಿ, ಇದು ಕಟ್ಟಾಯಿತು. ಅಕಸ್ಮಾತ್ ನಾವು ಬ್ಲೌಸು 2 ಇಂಚಸ್ ಅಷ್ಟೇ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಇಲ್ಲಿ ಬಂದು ಮೇಲ್ಗಡೆ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ ನಮಗೆ. ಇಲ್ಲೂ ಕೂಡ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲೂ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗ್ಬಿಟ್ಟು ನಮಗೆ ರೆಡಿ ಬಂದು 13.5 ಬೇಕು. 13.5 ಸಿಗುತ್ತಾ ನೋಡಿ, 14.5 ಇದೆ. ಫ್ರಂಟಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರಲೇಬೇಕು, ಯಾಕಂದರೆ ಚೆಸ್ಟೆಲ್ಲ ಬರುತ್ತಲ್ಲ ಅದಕ್ಕೆ. ಬ್ಯಾಕಲ್ಲಿ 13.5 ಬರುತ್ತೆ, ಫ್ರಂಟಲ್ಲಿ 14.5 ಬರುತ್ತೆ, ಕರೆಕ್ಟಾಗಿರುತ್ತೆ. ಮ್ಯಾಚ್ ಹೆಂಗೆ ಮಾಡ್ತೀರಾ ಅಂದರೆ ಖಂಡಿತವಾಗ್ಲೂ ಏನು ಅಂತ ತೊಂದರೆ ಆಗಲ್ಲ, ಮ್ಯಾಚ್ ಆಗುತ್ತೆ. ಬ್ಯಾಕು ಮತ್ತು ಫ್ರಂಟು ಮ್ಯಾಚ್ ಆಗುತ್ತೆ. ಇಲ್ಲೊಂದು ಸಲ ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ.
ಅಕಸ್ಮಾತ್ ಏನಾದರೂ ಜಾಸ್ತಿ ಆಯಿತು, ನಮ್ಮದು ಏನು ಇದಿತ್ತು ಅಂದರೆ, ಜಾಸ್ತಿ ಆಯಿತು ಅಂದರೆ ನಾವು ಸ್ವಲ್ಪ ಟ್ರಿಮ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆಗ್ತಾಯಿದೆ. ಇದನ್ನು ಮತ್ತೆ ನಾನೇನು ಮಾಡ್ತೀನಿ, ಇಲ್ಲೊಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ. ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಮ್ಮದು ಬ್ಲೌಸ್ ಏನಿದೆ ಅದು ರೆಡಿ ಆಯಿತು. ಇದಕ್ಕೆ ನಾವು ಮೇನ್ ಬಟ್ಟೆನ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ boat ನೆಕ್ ಬ್ಲೌಸು ಫ್ರಂಟು ಮತ್ತು ಬ್ಯಾಕು ಕಟ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.